ಪ್ರಬಲ್ ಅದು ಸಮಯ ಬಂದಾಗ ಯಾಕ ಈಗ ಈಗ ನನಗೆ ಬಂದಿರೋದು ಮಾಹಿತಿ ಪ್ರಕಾರ ನಗರ ಶಾಸಕರಾದ ಬಸನಗೌಡ ಪಾಟೀಲ್ ಯತ್ನಾಳ ಕಿರಣ್ ಪಾಟೀಲ್ ಕಾರ್ಪೊರೇಟರ್ ಮತ್ತು ನಿಶಾತ್ ಹೈದರ್ಲಿ ನದಾಫದಿಂದ ನನಗೆ ನೇರ ಥ್ರೆಟ್ಸ್ ಅದಾವ ಮತ್ತು ಅವ್ರ ಜೊತೆಗೆ ಇದ್ದ ಕೆಲವು ಕಾಂಗ್ರೆಸ್ ಮುಖಂಡರಂತ ನನಗೆ ಬಾತ್ಮಿ ಬಂದಿದೆ ಅದನ್ನ ನಾನು ಶೋಧನೆ ಮಾಡ್ತಾ ಇದ್ದೀನಿ ಇಟ್ ಈಸ್ ಅ ಸಬ್ಜೆಕ್ಟ್ ಮ್ಯಾಟರ್ ಆಫ್ ಇನ್ವೆಸ್ಟಿಗೇಷನ್ ಅದಕ್ಕೆ ಪೊಲೀಸ್ ಅಧೀಕ್ಷಕ ವಿಜಯಪುರ ಅವರಿಗೆ ನಾನು ದೂರ ಸಲ್ಲಿಸಿದ್ದೇನೆ ಈಗಾಗಲೇ ಇದು ನನ್ನ ವೈಯಕ್ತಿಕ ಜೀವನದ ಥದ ನಾನು ಬಾರ್ ಕೌನ್ಸಿಲ್ಗೂ ಪತ್ರ ಬರೆದಿದ್ದೀನಿ ಈಗಾಗಲೇ ಇಲ್ಲಿ ನೋಡಿ ಈಗಾಗಲೇ ನಮ್ಮ ಬಾರ್ ಬಾರ್ ಕೌನ್ಸಿಲ್ದವರು ಪೊಲೀಸ್ ಅಧೀಕ್ಷಕ ವಿಜಯಪುರ ಅವರಿಗೆ ಎಲ್ಲರೂ ಸಿಗ್ನೇಚರ್ ಮಾಡಿ ಅಧ್ಯಕ್ಷ ಉಪಾಧ್ಯಕ್ಷ ಹಾಗೂ ಐದಾರು ನೂರು ಮಂದಿ ನಮ್ಮ ನ್ಯಾಯವಾದಿಗಳು ಈ ಪ್ರಕರಣನೂ ನಿಷ್ಪಕ್ಷ ತನಿಖೆ ಆಗಬೇಕು ಖಾದ್ರಿ ವಕೀಲರಿಗೆ ರಕ್ಷಣೆ ನೀಡಬೇಕಂತೇಳಿ ಪೊಲೀಸ್ ಅಧೀಕ್ಷಕ ವಿಜಯಪುರ ಅವರಿಗೆ ಪತ್ರ ಬರೆದಿದ್ದಾರೆ ಇಂಪ್ಯಾಕ್ಟ್ ಈಗ ನೋಡ್ರಿ ಕ್ರಿಯಾ ನಮ್ಮ ಇಲ್ಲ ಹಂಗಿಲ್ಲರಿ ದೂರದಾರದು ಕೆಲಸ ದೂರ ಇರ್ತದ ಪೊಲೀಸ್ ಇಲಾಖೆದ ಕೆಲಸ ತನಿಖೆ ಮಾಡುದಿರ್ತದೆ ಈಗ ತನಿಖಾ ಯಾಕೆ ಮಾಡಿಲ್ಲ ಅಂತೇಳೆನೆ ನಾವು ನ್ಯಾಯಾಲಯ ಮೊರೆಕ್ಕೆ ಹೋಗಿವಿ ಇನ್ನು ಈಗ ನಮ್ಮ ರಕ್ಷಣೆ ನನ್ನ ರಕ್ಷಣೆಗೋಸ್ಕರ ನಾವು ಅರ್ಜಿಯನ್ನು ಸಲ್ಲಿಸಿದ್ದೀವಿ ಕ್ರಮ ಕೈಗೊಂಡಿಲ್ಲ ಪೊಲೀಸ್ ಅಧೀಕ್ಷಕ ವಿಜಯಪುರ ಇವರು ಅಂತಂದ್ರೆ ಈ ಪೊಲೀಸ್ ಅಧೀಕ್ಷಕರು ವಿಜಯಪುರ ಅವ್ರಿಗೆ ನ್ಯಾಯಾಲಯ ಮುಂದೆ ನಾವು ಪ್ರಕರಣ ದಾಖಲು ಮಾಡಿ ನ್ಯಾಯ ಕೇಳ್ತೀವಿ ನೆಕ್ಸ್ಟ್ ರಾಜಕೀಯ ಪ್ರೇರಿತ ಅದೇ ಈಗ ಅದೇ ಈಗ ನೋಡಿ ಸರ್ ಒಂದು ಫಾಲ್ಸ್ ಇಂಪ್ಲಿಕೇಶನ್ ಈಸ್ ಅನ್ ಅಫೆನ್ಸ್ ಟು ಟು ಇಂಪ್ಲಿಕೇಟ್ ಸಮ್ ಒನ್ ಪರ್ಸನ್ ಇನ್ ಎ ಸಮ್ ಕ್ರಿಮಿನಲ್ ಕೇಸ್ ವಿದೌಟ್ ಹ್ಯಾವಿಂಗ್ ಈಸ್ ರೋಲ್ ಇನ್ ದ್ಯಾಟ್ ಕೇಸ್ ಅಂತಂದ್ರೆ ದ ಪರ್ಸನ್ ಇಂಪ್ಲಿಕೇಟೆಡ್ ಈ ಶುಡ್ ಬಿ ಪ್ರಾಸಿಕ್ಯೂಟೆಡ್ ಅದಕ್ಕೆ ನಾವು ಪ್ರೈವೇಟ್ ಕಂಪ್ಲೇಂಟ್ ಹ್ಯೂಮನ್ ರೈಟ್ಸ್ ಕೋರ್ಟ್ನಂದು ಹಾಕಿದ್ವಿ ದಟ್ ಈಸ್ ಅಪ್ ಟು ರೆಂಟ್ ಸುಪ್ರೀಂ ಕೋರ್ಟ್ ಏನು ನೋಡಿ ಹತ್ತುವರೆ ಗಂಟೆಗೆ ಮರ್ಡ್ರ್ ಆಯಿತು ಹನ್ನೊಂದು ಗಂಟೆಗೆ ನನಗೆ ಅರೆಸ್ಟ್ ಮಾಡಿದ್ದಾರೆ ಮತ್ತು ನನಗೆ ಪ್ರೊಡ್ಯೂಸ್ ಮಾಡಿರೋದು ನ್ಯಾಯಾಲಯಕ್ಕೆ ಹನ್ನೆರಡು ಐದಕ್ಕೆ ಆರು ದಿವಸ ನನಗೆ ಬತ್ಲೆ ಮಾಡಿ ನಾನಾ ಕಾರಣದ ಟಾರ್ಚರ್ ಎಚ್ ಡಿ ಆನಂದ್ ಕುಮಾರ್ ವಿಜಯ್ ಮಹಂತೇಶ್ ಮಡಪತಿ ಹಾಗೂ ಆಗಿನ ಪೊಲೀಸ್ ಆಫೀಸರ್ಸ್ ಮಾಡಿದ್ದಾರೆ ಅದು ಹೇಳಲಾರದಷ್ಟು ತ್ರಾಸ ನನಗೆ ಕೊಟ್ಟಿದ್ದಾರೆ ಮತ್ತು ಹತ್ತು ಲಕ್ಷ ರೂಪಾಯಿ ನನಗೆ ಡಿಮಾಂಡ್ ಮಾಡಿದ್ರು ಅದು ಕೊಡಕ್ಕೆ ಅಸಮರ್ಥ ಆಗಿದ್ದಕ್ಕೆ ನನಗೆ ರಿಮಾಂಡ್ ಮಾಡಿ ಸಿ ಮಾಡಿಸಿದ್ರು ನಾನು ಅವರಿಗೆ ಬಗ್ಗಿಲ್ಲ ಅವರಿಗೆ ಜಗ್ಗಿಲ್ಲ ಹಾಗಾಗಿ ನಾನು ಕಾನೂನಿನ ಹಗ್ಗವನ್ನು ಘಟ್ಟವಾಗಿ ಹಿಡಿದಿದ್ದೀನಿ ಕಾನೂನಿನಿಂದ ನಾ ಅವರಿಗೆ ತಕ್ಕ ಉತ್ತರವನ್ನು ನೀಡಲಿಕ್ಕೆ ಸಿದ್ಧರಾಗಿದ್ದೀನಿ ಮತ್ತು ನ್ಯಾಯಾಲಯ ಮೇಲೆ ನನಗೆ ಸಂಪೂರ್ಣ ಭರವಸೆ ಇದೆ ಯಾಕಂದ್ರೆ ನಾನೊಬ್ಬ ನ್ಯಾಯವಾದಿ ಹಾಗಾಗಿ ನಾನು ನ್ಯಾಯಯುತವಾಗಿ ನ್ಯಾಯಾಲಯದಿಂದ ನ್ಯಾಯ ಪಡ್ಕೊಳ್ಲಿಕ್ಕೆ ಹೋರಾಟ ನಿರಂತರ ಮಾಡ್ತೀನಿ ಈ ಪೊಲೀಸ್ ಇಲಾಖೆಯಿಂದ ನೇರ ಯತ್ನಾಳ್ ಬಸವಗೌಡ ಪಾಟೀಲ್ ಯತ್ನಾಳ ಯಾಕೆ ಅಂತಂತಂದ್ರೆ ಇದಕ್ಕೆ ಪೂರ್ವಕವಾದ ದಾಖಲೆ ನಿಮ್ಗೆ ಕೊಡಬೇಕು ಅಂತಂದ್ರೆ ಯತ್ನಾಳ್ ಬಸವನಗೌಡ ಪಾಟೀಲ್ ಎಮ್ ಎಲ್ ಎ ಅವರು ಈಗಾಗಲೇ ನನ್ನ ವಿರುದ್ಧ ದ್ವೇಷ ಸಾಧಿಸ್ತಾ ಇದ್ದಾರೆ ಅಂತಂತ ಹೇಳಲಿಕ್ಕೆ ತಮ್ಮ ಮಾಧ್ಯಮದೇ ಅದಕ್ಕೆ ಸಾಕಿ ಮೊನ್ನೆ ಕಳೆದ ಅಸೆಂಬ್ಲಿ ನಡೆದಿದಾಗ ನೇರವಾಗಿ ಒಬ್ಬ ಶಾಸಕ ನಗರ ಆಗಿ ಅಭಿವೃದ್ಧಿ ಸಲುವಾಗಿ ಸ ಬಿಜಾಪುರ ನಗರದ ಅಭಿವೃದ್ಧಿಗೆ ಮಾಡಿಗೋಸ್ಕರ ಫಂಡ್ಗೋಸ್ಕರ ಸರ್ಕಾರದ ಲೋಪದೋಷಗಳನ್ನು ಎತ್ತಿ ಹಿಡಿಯು ಬಿಟ್ಟು ಯಕೋಚಿತ ಒಬ್ಬ ನಾನು ನ್ಯಾಯವಾದಿ ನಾನು ಅದರಲ್ಲಿ ವಿಕ್ಟಿಮ್ ನೋಂದಿತ ನ್ಯಾಯವಾದಿ ನಾನು ನನ್ನ ಹೆಸರು ಪ್ರಸ್ತಾಪ ಮಾಡಿ ಅಸೆಂಬ್ಲಿ ಒಳಗೆ ಎಂಟು ಮಿನಿಟ್ ದೀರ್ಘಕಾಲ ಚರ್ಚೆ ಮಾಡಿದ್ದಾರೆ ಇದರ ಅರ್ಥ ಅವ್ರ ಮನಸ್ಸಿನಲ್ಲಿ ನನ್ನ ಮೇಲೆ ನನ್ನ ವೈಯಕ್ತಿಕ ಜೀವನ ಮೇಲೆ ದ್ವೇಷ ಇದೆ ಅಂತ ಹೇಳಿ ಮೇಲ್ನೋಟಕ್ಕೆ ಕಂಡು ಬರ್ತದೆ ಇದು ಒಂದು ಉದಾಹರಣೆ ಎರಡನೇ ಉದಾಹರಣೆ ಉದಾಹರಣೆ ಬಿ ಜೆ ಪಿ ಗೌರ್ಮೆಂಟ್ ಇದ್ದಾಗ ನನ್ನ ಮೇಲೆ ಇಂತಹದ್ದೇ ಒಂದು ಸುಳ್ಳು ಅಟ್ರಾಸಿಟಿ ಪ್ರಕರಣ ದಾಖಲು ಮಾಡಿದರು ಒಂದು ಸುಳ್ಳು ಅಟ್ರಾಸಿಟಿ ಪ್ರಕರಣ ದಾಖಲು ಮಾಡಿ ಅದರಲ್ಲಿ ಒಬ್ಬ ನೋಂದಿತ ಹೆಣ್ಣುಮಕ್ಕಳಿಗೆ ನಾನು ರೇಪ್ ಮಾಡಿದ್ದೀನಿ ನಾನು ಅದು ಮಾಡಿದ್ದೀನಿ ಇದು ಮಾಡಿದ್ದೀನಿ ಅಂತೇಳಿ ಸಾಕಷ್ಟು ಬಾರಿ ಪತ್ರಿಕಾ ಮಾಧ್ಯಮದ ಮುಖಾಂತರ ಅವರು ಹೇಳಿದ್ದಾರೆ ಆದರೆ ಆ ನ್ಯಾಯಾಲಯದಲ್ಲಿ ಆ ಹೆಣ್ಮಕ್ಳು ಪ್ರಕರಣ ದಾಖಲು ಮಾಡಿದ ನೋಂದ ಹೆಣ್ಮಕ್ಳೆಲ್ಲಿ ನ್ಯಾಯಾಲಯ ಮುಂದೆ ವಿಟ್ನೆಸ್ ಹೇಳುವ ಟೈಮ್ನಾಗ ನನಗೆ ಗುರ್ತಿಸ್ಲಿಕ್ಕೂ ನಿರಾಕರಿಸಿದ್ರು ಇವ್ರು ಹೇಳ್ತಾರೆ ಆ ಹೆಣ್ಣು ನೋಂದ ಹೆಣ್ಮಕ್ಳದ ನಾನು ಬಲಾತ್ಕಾರ ಎಸಗಿದ್ದೀನಿ ಅಂತೇಳಿ ಆದರೆ ಅದೇ ನೋಂದ ಹೆಣ್ಮಕ್ಳು ನ್ಯಾಯಾಲಯ ಮುಂದೆ ನನ್ನನ್ನು ಗುರುತಿಸ್ಕೊಳ್ಳಿಕ್ಕೆ ನ್ಯಾಯಾಧೀಶರು ಅವರಿಗೆ ಪ್ರಶ್ನೆ ಕೇಳಿದಾಗ ಈ ಆರೋಪಿ ನಂಬರ್ ಅನ್ನು ತಾವು ಗುರುತಿಸ್ತೀರಾ ಅಂತ ಕೇಳಿದಾಗ ಇವರು ಯಾರು ನನಗೆ ಗೊತ್ತೇ ಇಲ್ಲ ಅಂತ ಹೇಳಕಿ ನ್ಯಾಯಾಲಯ ಮುಂದೆ ಸ್ಪಷ್ಟವಾದ ಉತ್ತರವನ್ನು ಕಟ್ಟಿದ್ದಾರೆ ಅದರಂತೆ ಆ ಅಟ್ರಾಸಿಟಿ ಕೇಸ್ ಖುಲಾಸೆ ಆಗಿ ಇನ್ನು ಎರಡು ವರ್ಷ ಆಯಿತು ಒಂದು ವೇಳೆ ನಾನು ಈ ಆ ಕೇಸಿನ ರೂವಾರಿನೂ ಯತ್ನಾಳ್ ಬಸವಗೌಡ ಪಾಟ್ಲಿ ಅವರೇ ಆಗಿನ ಬಿ ಜೆ ಪಿ ಗೌರ್ಮೆಂಟದ ಬಲ ಪಡೆದು ನಂತರ ನನಗೆ ಗಡಿ ಪಾರ್ನು ಮಾಡಿದ್ರು ರಾಜಕೀಯ ಪ್ರೇರಿತವಾಗಿ ಅವಾಗ ನಮ್ಮ ಹಿರಿಯ ನ್ಯಾಯವಾದಿಗಳಾದ ಜಿ ಎಸ್ ಪವಾರ್ ವಕೀಲರೇ ಉಪಾಧ್ಯಕ್ಷರಿದ್ರು ಅವರೇ ಜಿಲ್ಲಾಧಿಕಾರಿಗಳ ಮುಂದೆ ನಮ್ಮ ನ್ಯಾಯವಾದಿಗಳಾದ ತಿಪ್ಪಣ್ಣ ದೊಡ್ಡಮನಿ ಹಾಗೂ ಇತರೆ ಮೂರ್ ನಾಲ್ಕು ನೂರು ಮಂದಿ ನಮ್ಮ ಬಾರ್ ಕೌನ್ಸಿಲ್ ಅವರು ಜಿಲ್ಲಾಧಿಕಾರಿಗೆ ಮನವಿ ಕೊಟ್ಟು ಇದು ಗಡಿಪಾರ ಮಾಡ್ತಿರೋದು ಸಂಪೂರ್ಣ ರಾಜಕೀಯ ಪ್ರೇರಿತವಾಗಿದೆ ಕಾದ್ರಿ ವಕೀಲರ ಮೇಲೆ ನೀವು ಅನ್ಯಾಯ ಎಸಗುತ್ತಾ ಇದ್ದೀರಿ ಇಡೀ ಸಂಪೂರ್ಣ ಬಾರ್ ಕಾದ್ರಿ ವಕೀಲರ ಪರವಾಗಿ ನಿಂತಿದೆ ಅದು ಗಡಿಪಾರ ಆದೇಶ ರದ್ದು ಮಾಡಬೇಕಂತೂ ಕೋರಿದ್ರು ಸಹ ಸರ್ಕಾರದ ಅಧಿಕಾರದ ದುರಂಕಾರದಲ್ಲಿ ನನ್ನನ್ನು ಗಡಿಪಾರ ಮಾಡಿದ್ರು ಆದರೆ ಅಲ್ಲಿನೂ ಅವರಿಗೆ ವಿಫಲತೆ ಆಯಿತು ಮಾನ್ಯ ನ್ಯಾಯಾಲಯ ನನ್ನ ವಾದವನ್ನು ಎತ್ತಿಡಿದು ಆ ಗಡಿಪಾರ ಆದೇಶನೂ ರದ್ದು ಮಾಡಿದರು ಇದೆಲ್ಲ ನೋಡಿದ್ರೆ ಒಂದು ನನ್ನ ಲೆಕ್ ಇವೆಲ್ಲ ಅಂಶಗಳನ್ನು ನೋಡಿದ್ರೆ ನಗರ ಶಾಸಕರಿಗೆ ನನ್ನ ಹೆಸರದಿಂದ ಮತ್ತು ನನ್ನ ಇಳಿಗೆಯದಿಂದ ಮತ್ತು ನಾನು ಒಬ್ಬ ಅಲ್ಪಸಂಖ್ಯಾತ ಬುದ್ಧಿವಂತ ನ್ಯಾಯವಾದಿ ಅಧೀನಂಥ ಒಂದು ಏಕೆಚಿತ್ ಏಕೈಕ ಕಾರಣಕ್ಕಾಗಿ ನನ್ನ ಮೇಲೆ ಹಗೆ ಸಾಧಿಸ್ತಾ ಇದ್ದಾರೆ ಮತ್ತು ನನ್ನ ಯಾವ ವೇಳೆಯಲ್ಲಿ ಅವರು ಏನು ಮಾಡ್ತಾರೆ ಅನ್ನೋದು ಹೇಳಕ್ಕಾಗುದಿಲ್ಲ ಯಾಕಂತಂದ್ರೆ ಅವರು ಎಕ್ಸ್ಟ್ರೀಮ್ ಲೆವೆಲ್ ಮೈಂಡ್ಸೆಟ್ ಅಪ್ಸೆಟ್ ಆಗಿದೆ ನೆಕ್ಸ್ಟ್ ಈಗ ಗರೀಪ್ವಾರ ವ್ಯಕ್ತಿ ಕೊಲೆ ಆರೋಪಿ ಎಲ್ಲ ಪ್ರಕರಣಗಳು ಇದ್ದಂಥ ಸರ್ಕಾರಿ ಹುದ್ದೆಯಲ್ಲಿ ಯಾಕೆ ಇಡಬೇಕು ಅನ್ನೋ ಉದ್ದೇಶದಿಂದ ನಾನು ಈ ಪ್ರಶ್ನೆಗೆ ಎಸ್ ಅವರು ಈ ಈ ಅವರು ಈ ಸಜೆಷನ್ಗೆ ನಾವು ಸ್ವಾಗತಿಸ್ತೀವಿ ಒಂದು ವೇಳೆ ಒಬ್ಬ ಕ್ರಿಮಿನಲ್ ಆರೋಪಿಯಲ್ಲಿ ಭಾಗಿಯಾದ ವ್ಯಕ್ತಿಗೆ ಸರ್ಕಾರಿ ಹುದ್ದೆಯಿಂದ ತೆಗೆದು ಹಾಕುವುದು ಕಾನೂನಾತ್ಮಕ ಇದೆ ಅಂತಂದ್ರೆ ಆ ಮಾತಿಗೆ ನಾನು ಸ್ವಾಗತಿಸ್ತೇನೆ ಫಸ್ಟ್ ಈ ರಾಜ್ಯದ ಈ ರಾಷ್ಟ್ರದ ಪ್ರಧಾನಮಂತ್ರಿ ರಾಜೀನಾಮ ನೀಡಬೇಕು ಅಥವಾ ಅವ್ರಿಗೆ ಕಿತ್ ಒಗಿಬೇಕು ಒಂದೇದು ನೆಕ್ಸ್ಟ್ ಈ ರಾಷ್ಟ್ರದ ಗೃಹ ಮಂತ್ರಿ ಆದ ಶ್ರೀ ಅಮಿತ್ ಶಾ ಜಿ ಅವರಿಗೂ ಹೋಮ್ ಮಿನಿಸ್ಟರ್ ದಿಂದ ವಜಾಗೊಳಿಸಬೇಕು ನೆಕ್ಸ್ಟ್ ಯೋಗಿ ಆದಿತ್ಯನಾಥ್ ನೆಕ್ಸ್ಟ್ ಹೀಗೆ ಮಾಡಿದ್ರೆ ಈ ದೇಶನಾಗ ಕೇವಲ ದ್ರೌಪದಿ ಮುರ್ಮು ಹಾನರಬಲ್ ಪ್ರೆಸಿಡೆಂಟ್ ಆಫ್ ಇಂಡಿಯಾ ಚೀಫ್ ಜಸ್ಟಿಸ್ ಆಫ್ ಇಂಡಿಯಾ ಬಿಟ್ರೆ ಯಾರು ಸಾರ್ವಜನಿಕ ಕುರ್ಚಿಗಳಲ್ಲಿ ಆಸೀನರಾಗಲಿಕ್ಕೆ ಆರ್ ಇಲ್ಲ ಯಾಕೆ ಅಂತಂದ್ರೆ ಮೇರ್ ಫೈಲಿಂಗ್ ಆ್ಯಂಡ್ ಪೆಂಡೆನ್ಸಿ ಆಫ್ ಕ್ರಿಮಿನಲ್ ಕೇಸ್ ಅಗೇನ್ಸ್ಟ್ ಎನಿ ಪಬ್ಲಿಕ್ ಪರ್ಸನ್ ಡಸ್ ನಾಟ್ ಮೀನ್ ದಟ್ ಈ ಶುಡ್ ನಾಟ್ ಹೋಲ್ಡ್ ಪಬ್ಲಿಕ್ ಆಫೀಸ್ ಇದರ ಅರ್ಥ ಪ್ರಕರಣ ದಾಖಲಾಗಿದೆ ಶಿಕ್ಷೆ ಆಗಿಲ್ಲ ಕಾಯ್ದೆ ಏನು ಹೇಳ್ತದೆ ಎರಡು ವರ್ಷ ಮೇಲ್ಪಟ್ಟ ಯಾವುದೇ ಒಬ್ಬ ವ್ಯಕ್ತಿಗೆ ಶಿಕ್ಷೆ ಆದರೆ ಅವನು ಸರ್ಕಾರಿ ಹುದ್ದೆಗಳಿಗೆ ಅರ್ಹ ಅಲ್ಲ ನನಗ ಯಾವುದೇ ಪ್ರಕರಣದಲ್ಲಿ ಅವರು ನಾನಾ ಕಾರಣದಿಂದ ಪ್ರಯತ್ನ ಪಡಿತಾ ಇದಾರೆ ಅವರಿಗೆ ಒಳ್ಳೆಯ ಬುದ್ಧಿನೇ ಕೊಡಲಿ ಶಾಸಕರಿಗೆ ಇನ್ನೂ ನೂರು ಕೇಸ್ ನನ್ನ ಮೇಲೆ ಹಾಕಲಿ ನನಗೆ ನ್ಯಾಯಾಲಯ ಮೇಲೆ ಭರವಸೆ ಇದೆ ಅವರು ನೂರು ಕೇಸ್ ಹಾಕಿದ್ರು ನೂರು ಕೇಸ್ ಬಡದಾಡ್ಲಿಕ್ಕೆ ನಾನು ಸಿದ್ಧದೀನಿ ಮತ್ತು ನನಗೆ ಯಾವುದೂ ನ್ಯಾಯಾಲಯದೊಳಗೆ ಒಂದು ತಾಸು ಶಿಕ್ಷೆ ಆಗಿಲ್ಲ ಹಾಗಾಗಿ ನಾನು ಎಲಿಜಿಬಲ್ ಇದ್ದೀನಿ ಸರ್ಕಾರಿ ಹುದ್ದೆಗೆ ಇನ್ನು ಇದಕ್ಕಿಂತ ಪದ್ಮಮತಿನೂ ಹೊಂದಲಿಕ್ಕೆ ನಾನು ಅರ್ಹದೀನಿ ಎಸ್ ಮತ್ತು ಸ್ವತಃ ಹಾ ಈ ತಮ್ಗೆ ಹೇಳಲಿಕ್ಕೆ ನಾನು ಮರ್ತೆ ಸಾರಿ ಸನ್ಮಾನ್ಯ ಶಾಸಕರ ಮೇಲೆ ಎಪ್ಪ ಅವರಾಗಿ ಹೇಳಿದ್ದಾರೆ ನಾನು ಹೇಳ್ತಾ ಇಲ್ಲ ಇದು ಮಾತ್ರ ಮಾಧ್ಯಮದ ಮುಖಾಂತರ ಅವರಾಗಿ ಹೇಳಿದ್ದಾರೆ ಎಪ್ಪತ್ತಾರ ಕೆ ನಗರ ಶಾಸಕರ ಮೇಲೆ ಇದೆ ಅಂತ ಹೇಳಿ ಮತ್ತು ಶಾಸಕರಿಗೆ ಯಾವ ನೈತಿಕತೆ ಇದೆ ಒಬ್ಬ ಕಳ್ಳ ಇನ್ನೊಬ್ಬನಿಗೆ ಕಳ್ಳದ ಅಂತ ಹೇಳಲಿಕ್ಕೆ ಸ್ವತಃ ಅವರೇ ಕಳ್ಳದಾರ ಮತ್ತೊಬ್ಬನಿಗೆ ಕಳ್ಳ ಇದಿ ಅಂತ ಹೇಳಲಿಕ್ಕೆ ಅವ್ರಿಗೆ ಏನು ನೈತಿಕ ಹಕ್ಕಿದೆ ಅಂತ ನನ್ನ ಶಾಸಕರಿಗೆ ನೇರ ಪ್ರಶ್ನೆ ಬಸನಗೌಡರು ಶಿಕ್ಷೆ ಆಗಿದ್ದ ಪರಾಜ ವಿಜಯ ಸಂಕೇಶ್ವರ್ ಕೇಸ್ನಲ್ಲಿ ಅವ್ರಿಗೆ ಆರು ತಿಂಗಳ ಶಿಕ್ಷೆ ಆಗ್ಯದ ಧಾರವಾಡ ಜೆ ಎಂ ಸಿ ಕೋರ್ಟ್ನಲ್ಲಿ ನನಗೆ ಆರು ಸೆಕೆಂಡು ಶಿಕ್ಷೆ ಆಗಿಲ್ಲ ಅವರು ಮೇಲೆ ಏನಂತರಿ ಏನೋ ಬಿದ್ದಿರ್ತದೆ इस इशल केस नहीं स्पीकर न्यायालय